ಮಾಚಿದೇವರ ಜಯಂತ್ಯೋತ್ಸವ ಶುಭಾಶಯಗಳು. ಈ ಕಾರ್ಯಕ್ರಮಕ್ಕೆ ವಿವಿಧ ಜಿಲ್ಲೆಗಳಿಂದ ಬಂದಂತಹ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಹಾಗೂ ಸ್ವಾಗತ. ಏನಪ್ಪ ನಮ್ಮ ಸಂಘಟನೆ ಉದ್ದೇಶ ಏನು ಅಂದ್ರೆ, ನಾವು ಮಾಚಿದೇವರ ಮಡಿವಾಳ ಮಾಚಿದೇವರ ಸಂಘಟನೆ ಎಲ್ಲ ಜಿಲ್ಲೆಗಳು ಕೂಡ ತುಂಬಾ ಎಲ್ಲ ನಮ್ಮ ಎಲ್ಲ ಒಗ್ಗಟ್ಟಿಂದಲೂ ನಾವು ಈಗ ಈ ಮಂಡ್ಯ, ಮೈಸೂರು, ಹಾಸನ ಜಿಲ್ಲೆ, ಈಗ ಉತ್ತರ ಕರ್ನಾಟಕ ಹಾಗೂ ದಕ್ಷಿಣ ಕರ್ನಾಟಕ ಎಲ್ಲ ಕಡೆನೂ ಕೂಡ ನಮ್ಮ ಮಡಿವಾಳ ಸಂಘಟನೆಗಳು ಬಲಾಢ್ಯವಾಗ್ತಾ ಇರೋದ್ರಿಂದ ನಮಗೆ ಮುಂದೊಂದು ದಿನ ನಮಗೆ ಶಕ್ತಿ ತುಂಬೋದಕ್ಕೆ ನಮಗೆ ಅನುಕೂಲ ಆಗ್ತಾ ಇದೆ. ನಾವು ಯಾಕೆ ಸಂಘಟನೆ ಮಾಡ್ತೀವಿ ಅಂದ್ರೆ, ನಾವು ಹೋರಾಟ ನಮ್ಮ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋಕ್ಕೋಸ್ಕರ. ಶಿಕ್ಷಣ ಪಡ್ಕೋಬೇಕಂದ್ರೆ ಸಂಘಟನೆ ಮಾಡಬೇಕು. ಸಂಘಟನೆ, ಶಿಕ್ಷಣ, ಹೋರಾಟ ಈ ಮೂರಿದ್ರೆ ನಮ್ಗೆ ಬೇಕಾದಂತಹ ಸವಲತ್ತುಗಳನ್ನು ಪಡೆಯಬಹುದು. ಸರ್ಕಾರದಿಂದ ಬರುವಂತಹ ಸವಲತ್ತುಗಳು ನಮಗೆ ಬೇರೆ ವರ್ಗ ಜನಾಂಗದಲ್ಲಿ ಹೋಗ್ತಾ ಇದೆ. ಅದನ್ನ ನಾವು ಪಡೆದುಕೊಳ್ಳೋದಕ್ಕೋಸ್ಕರ ನಾವು ನಾವು ಸಂಘಟಿತರಾಗಿ ಸಂಘಗಳನ್ನು ಓಪನ್ ಮಾಡಿ, ಸಮಾಜನೇ ಬೇರೆ, ಸಂಘಟನೆ ಬೇರೆ. ಸಮಾಜದಿಂದ ತುಂಬಾ ಜನರಿರ್ತಾರೆ, ಆದ್ರೆ ಸಂಘಟನೆಯಲ್ಲಿ ಕೆಲವು ಮಾತ್ರ ಇರ್ತಾರೆ. ಆ ಕೆಲವು ಜನಗಳು ಮಾತ್ರ ಸಂಘಟನೆಯಲ್ಲಿ ಯಾರು ತೊಡಗಿಸ್ಕೊಳ್ತಾರೆ ಅವರಿಗೆ ಬರುವಂತಹ ಎಲ್ಲ ಮೀಸಲಾತಿಗಳ ಬಗ್ಗೆ ಹಾಗೂ ನಮ್ಮ ಸಮಾಜದ ಏಳಿಗೆಗಳ ಬಗ್ಗೆ ಇರುವಂತಹ ಒಪ್ಪುಕ ಏನು ನಮ್ಗೆ ಆಸಕ್ತಿ ಇರ್ತದೆ, ಅದನ್ನ ನಾವು ತಿಳ್ಕೋಬಹುದು. ಈ ಮಹಿಳೆಯರು ಕೂಡ ಈಗ ಹೆಚ್ಚಾಗಿ ಬರ್ತಾ ಇರೋದು ನಮ್ಗೆ ಮಡಿವಾಳ ಸಮಾಜಕ್ಕೆ ನಮ್ಗೆ ಹೆಮ್ಮೆ ಬರುವಂತಹ ಸಂಗತಿ. ಯಾಕಂದ್ರೆ ಮುಂದೊಂದು ದಿನ ನಾವು ಎಲ್ಲದರಲ್ಲೂ ಆರ್ಥಿಕ, ಸಾಮಾಜಿಕ, ಧಾರ್ಮಿಕವಾಗಿ ನಾವು ಮುಂದುವರಿಬೇಕಾಗ್ತದೆ. ಆದ್ರಿಂದ ನಾವು ಸಂಘಟಿತರಾಗಬೇಕು. ನಾವು ಸಂಘಟಿತರಾಗ್ಲಿಲ್ಲ ಅಂದ್ರೆ ನಮ್ಮಲ್ಲಿ ಇರುವಂತಹ ಹಕ್ಕುಗಳನ್ನ ಕಳ್ಕೊಳ್ಬೇಕಾಗುತ್ತೆ. ಅದರಿಂದ ನಾವು ಸಂಘಟಿತರಾಗಿ ಎಲ್ಲ ಒಂದೂಡಿ ಈ ತರ ಜಯಂತ್ಯೋತ್ಸವ ಹಾಗೂ ಮಾಚಿದೇವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಾವು ಸಂಘಟನೆ ಬೇಕು. ಸಂಘಟನೆ ಮಾಡೋ ಉದ್ದೇಶನೇ ನಾವು ಗುಂಪು ನಾವು ಇದೀವಿ, ನಾವು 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 ಕೂಡ ನಮ್ಮ ಸರ್ಕಾರದ ವತಿಯಿಂದ ಬರುವಂತಹ ಅನುಕೂಲಗಳನ್ನು ಪಡ್ಕೊಳ್ಬೇಕಂತಹ ಯೋಚನೆ ಮಾಡಿ ಈ ತರ ಸಂಘಟನೆಗಳು ಮಾಡೋದು. ಹಲವಾರು ನಮ್ಮ ಸಂಘದ ಮಾಧ್ಯಮ ಮಿತ್ರರಿದ್ದಾರೆ, ಪತ್ರಿಕೆಯ ಸಂಪಾದಕರಿದ್ದಾರೆ, ಅವರು ಕೂಡ ಶ್ರಮಿಸ್ತಾ ಇದ್ದಾರೆ ನಮಗೋಸ್ಕರ. ನಮ್ಮ ಸಮಾಜನ ಬೆಳೆಸಬೇಕು ಅಂತ ಅವರು ಕೂಡ ನಿರಂತರವಾಗಿ ಎಲ್ಲೇ ಜಿಲ್ಲೆಗಳಿಗೆ ಹೋಗಿ ಅವರು ಕೂಡ ನಮ್ಮ ಮಡಿವಾಳರನ್ನ ಸಂಘಟನೆ ಮಾಡಿ ನಮ್ಮ ಮಡಿವಾಳರ ಬಗ್ಗೆ ಅವರು ಮಾಹಿತಿಗಳು ಕೊಡ್ತಾ ಇದ್ದಾರೆ. ಮತ್ತು ಈ ಭಾಗದ ಬೆಂಗಳೂರು ಈ ಭಾಗಗಳಿಗೆ ನಮ್ಮ ಸಮಾಜದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೂ ಮಂಡ್ಯ, ಮೈಸೂರು ಅಲ್ಲಿಂದಲೂ ಕೂಡ ಬಂದಿದ್ದಾರೆ. ಅವರು ಕೂಡ ನಮ್ಮ ಜನಾಂಗದ ಪರವಾಗಿ, ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಈ ವೇದಿಕೆಯಲ್ಲಿ ನಮಗೆ ಕೆಲವು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಸಮಾಜದ ಹಿರಿಯರು ಹಾಗೂ ಮಡಿವಾಳ ಬಂಧುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈಗ ನಮ್ಮ ಸಂಘದ ಪದಾಧಿಕಾರಿಗಳಿಗೆ ಐಡಿ ಕಾರ್ಡ್ ಮತ್ತು ಅವರ ಪದಾಧಿಕಾರಿಗಳ ಪ್ರಮಾಣ ಪತ್ರವನ್ನು ವಿತರಿಸ್ತಾ ಇದ್ದೀವಿ. ಮೊದಲಿಗೆ ರಾಜ್ಯ ಮಹಿಳಾ ಅಧ್ಯಕ್ಷರು ಸವಿತಾ ಎಂ ರವರು.
ರಾಜ್ಯಾಧ್ಯಕ್ಷರು.
ಲೇಡೀಸ್.
ಓ, ಲೇಡೀಸ್ ಸಂಘ.
ಹಂಗೆ ರೀ.
ಇಲ್ಲಿ ಇವರು ದೇಶದ ನಾನಾ ಭಾಗಗಳಿಂದ ಕಲ್ಯಾಣಕ್ಕೆ ಬರುವವರನ್ನು ಪರೀಕ್ಷಿಸಿ ಮಡಿಹಾಸಿ ಸ್ವಾಗತಿಸುತ್ತಿದ್ದರು. 12ನೇ ಶತಮಾನದ ದುರ್ಬಲರ ಶೋಷಿತ ವರ್ಗಗಳು ಮೇಲು ಕೀಳು ತಾರತಮ್ಯ, ಮೂಢನಂಬಿಕೆ, ಶಿಕ್ಷಣ ಮತ್ತಿತರ ಅವಕಾಶಗಳಿಂದ ವಂಚಿತರಾಗಿ ಸಾಮಾಜಿಕ ಅಸಮಾನತೆಯಿಂದ ತುಳಿತಕ್ಕೆ ಒಳಗಾದ ಜನರಿಗೆ ಸರ್ವರಿಗೂ ಸಮಪಾಲು ಸಮಬಾಳು ಒದಗಿಸಲು ಬಸವಣ್ಣ ಮಾಚಿದೇವರು ಸಾಮಾಜಿಕ ಕ್ರಾಂತಿಯನ್ನೇ ಕೈಗೊಂಡರು.
ಈ ಕಡೆಯಿಂದ ಕೊಡಿ, ಈ ಕಡೆಯಿಂದ ಕೊಡಿ.
ತಮ್ಮ ಸರಳ ವಚನಗಳಿಂದ ಸಮಾಜದ ಜನರಿಗೆ ಲಿಂಗ, ಜಂಗಮ, ಪ್ರಸಾದದ ಮಹತ್ವವನ್ನು ತಿಳಿಸಿದ್ದಾರೆ. ಭಕ್ತಿ ಹೇಗಿರಬೇಕು, ಭಕ್ತರು ಯಾವ ಉತ್ತಮ ಗುಣಗಳನ್ನು ಹೊಂದಿರಬೇಕು, ಮಾನವ ಜನ್ಮವನ್ನು ಹೇಗೆ ಸಾರ್ಥಕ ಜೀವನವನ್ನಾಗಿ ಮಾಡಿಕೊಳ್ಳಬೇಕು, ಅಜ್ಞಾನದಿಂದ ಸುಜ್ಞಾನದೆಡೆಗೆ ನಮ್ಮನ್ನು, ಸಮಾಜವನ್ನು ಹೇಗೆ ಕರೆದುಕೊಂಡು ಹೋಗಬೇಕೆಂಬ ವಿಷಯಗಳನ್ನು ತಿಳಿಸಿದ್ದಾರೆ.
ಪಾಪ ಇದ್ರೆ ಹೊಡೆದ್ಬಿಡಿ ಮೇಡಮ್, ಪಾಪ ಇದ್ರೆ ಹೊಡೆದ್ಬಿಡಿ, ಪಾಪ ಇದ್ರೆ ಹೊಡೆದ್ಬಿಡಿ, ಅಡ್ಡ ಬರಬೇಡಿ.
ಸಮಾಜದ ಏಳಿಗೆಗೆ ಕಾರಣರಾದರು. 12ನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ವಚನ ಸಾಹಿತ್ಯವನ್ನು ನಾಶ ಮಾಡುವ ಕೋಮುವಾದಿಗಳ ವಿರುದ್ಧ ಕತ್ತಿ ಬೀಸಿ ಹೋರಾಡಿದ ವೀರಯೋಧರು ಸಹ ನಮ್ಮ ಮಾಚಿದೇವರು. ಇಂತಹ ವಚನಕಾರರು ಪುರಾಣದಲ್ಲಿ ವೀರಭದ್ರಸ್ವಾಮಿಯ ಅಂಶದವರು. ವೀರಯೋಧರು ಆದ ಮಡಿವಾಳ ಮಾಚಿದೇವರು ನಮ್ಮ ಕುಲಗುರುಗಳು ಎಂದು ಹೇಳಲು ಹೆಮ್ಮೆ ಪಡುತ್ತಾ, ಅವರ ಬಗ್ಗೆ ಮಾತನಾಡಲು ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸುತ್ತಾ ಈ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ಅದೆಲ್ಲ ಇಡ್ತೀರಾ?
ಜೈ ಹಿಂದ್, ಜೈ ಮಡಿವಾಳ ಮಾಚಿದೇವ. ಧನ್ಯವಾದಗಳು.
ಸೂಪರ್.